ನಮಸ್ತೆ ವೀಕ್ಷಕರೇ, ನಿತ್ಯ ಜ್ಯೋತಿರ ವಾಸ್ತು ಭವಿಷ್ಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚಿತ್ರ. ಈ ದಿನದ ಪಂಚಾಂಗ, ತಿಥಿ, ದ್ವಾದಶ ರಾಶಿಗಳ ಫಲಾಫಲಗಳು ಹಾಗೆ ಸೋಮವಾರ ವಾರದ ಮೊದಲನೇ ದಿನ ಪರಶಿವನ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ಪ್ರಾರಂಭ ಮಾಡ್ತಾ ಇದ್ದೀನಿ. ನಮ್ಮ ಈ ಸಂಚಿಕೆಯಲ್ಲಿ ಆ, ರಾಶಿಗಳ ದಿನ ಭವಿಷ್ಯ ಹಾಗೆ ಪಂಚಾಂಗ, ತಿಥಿ ಮತ್ತೆ ಆ, ಧನುರಾಶಿಯ ವಿಚಾರದ ಬಗ್ಗೆ, ಜೂನ್ ತಿಂಗಳ ಮಾಸ ಭವಿಷ್ಯ, ಈ ಎಲ್ಲಾ ವಿಚಾರಗಳನ್ನ ತಿಳಿಸ್ಕೊಡೋದಕ್ಕೆ ಗುರೂಜಿಗಳು ನನ್ನೊಟ್ಟಿಗೆ ಇದ್ದಾರೆ. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ತಾ ಇದ್ದೀನಿ. ಪಂಚಭೂತ ವಾಸ್ತು ತಜ್ಞರು, ಸಂಖ್ಯಾಶಾಸ್ತ್ರಜ್ಞರು ಹಾಗೆ ಖ್ಯಾತ ಜ್ಯೋತಿಷಿಗಳು ಆದಂತಹ ಶ್ರೀ ಮಂಜುನಾಥ್ ಗುರೂಜಿಗಳು. ಗುರೂಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ದಧಿಶಂಕರ್ ತುಷಾರಾಭಂ ಶೀರ್ಣೋಧಾರಣವ ಸಂಭವಂ ನಮಾಮಿ ಶಶಿನಂ ಸೋಮಂ ಶಂಭೋರ ಮುಕುಟಭೂಷಣಂ.
ಎಸ್ ವೀಕ್ಷಕರೇ, ಗುರೂಜಿಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿದ್ವಿ. ಇವತ್ತಿನ ದಿನದ ಪಂಚಾಂಗ ಮತ್ತೆ ತಿಥಿಯನ್ನ ನೋಡ್ತಾ ಹೋಗೋಣ. ಗುರೂಜಿ ತಿಳಿಸ್ತೀರಾ?
ನೋಡಿ, ಇವತ್ತು ತುಂಬಾ ವಿಶೇಷವಾಗಿ ಒಂಬತ್ತು ಜೂನ್ ಎರಡ್ ಸಾವಿರದ ಇಪ್ಪತ್ತೈದು ಅಂತ ಹೇಳ್ತಾ ಬಂತೀವಿ. ಒಂದು ತ್ರಯೋದಶಿ ತಿಥಿ, ಶುಕ್ಲ ಪಕ್ಷ, ವಿಶಾಖ ನಕ್ಷತ್ರವಾಗಿರುವಂಥದ್ದು ಮತ್ತೆ ಶಿವಯೋಗ. ನೋಡಿ, ಸೋಮವಾರ ಶಿವಯೋಗ ತುಂಬಾ ಒಳ್ಳೆಯ ಯೋಗ ಅಂತ ಹೇಳ್ತೀವಿ ನಮ್ಮ ವೀಕ್ಷಕರಿಗೆ. ಮತ್ತೆ ವಾರ ಸೋಮವಾರ ತೈತುಲೆಕರಣ ಅಂತ ಹೇಳ್ತೀವಿ. ಬೆಂಗಳೂರಿನ ಕಾಲಮಾನಕ್ಕೆ ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟ ಹಾಗೆ ಐದು ಗಂಟೆ ಐವತ್ಮೂರು ನಿಮಿಷ ಸೂರ್ಯೋದಯ ಆಗುವಂಥದ್ದು, ಸೂರ್ಯ ಅಸ್ತ ಆಗುವಂಥದ್ದು ಆರು ಗಂಟೆ ನಲವತ್ಮೂರು ನಿಮಿಷ ಅಂತ ಹೇಳ್ತೀವಿ. ಇನ್ನು ಮುಹೂರ್ತ ಭಾಗದಲ್ಲಿ ನೋಡೋದಾದ್ರೆ ಏಳು ಗಂಟೆ ಮೂವತ್ತು ನಿಮಿಷದಿಂದ ಒಂಬತ್ತು ಗಂಟೆ ಆರು ನಿಮಿಷ ಇವತ್ತು ರಾಹುಕಾಲ. ಯಮಗಂಡ ಕಾಲ ಹತ್ತು ಗಂಟೆ ನಲವತ್ಮೂರು ನಿಮಿಷದಿಂದ ಹನ್ನೆರಡು ಗಂಟೆ ಹತ್ತೊಂಬತ್ತು ನಿಮಿಷ. ಗುಳಿಕ ಕಾಲ ಒಂದು ಗಂಟೆ ಐವತ್ತೈದು ನಿಮಿಷದಿಂದ ಮೂರು ಗಂಟೆ ಮೂವತ್ತೊಂದು ನಿಮಿಷ. ಅಭಿಜಿತ ಮುಹೂರ್ತ, ಅಭಿಜಿತ ಲಗ್ನ ಹನ್ನೊಂದು ಗಂಟೆ ಐವತ್ಮೂರು ನಿಮಿಷದಿಂದ ಹನ್ನೆರಡು ಗಂಟೆ ನಲವತ್ತೈದು ನಿಮಿಷದವರೆಗೂ ಅಭಿಜಿತ ಮುಹೂರ್ತ ಅಥವಾ ಅಭಿಜಿತ ಲಗ್ನ ಆಗಿರುವಂಥದ್ದು.
ಗುರೂಜಿ, ಇವತ್ತಿನ ದಿನದ ಪಂಚಾಂಗ ಮತ್ತೆ ತಿಥಿಯನ್ನ ತಿಳಿಸ್ಕೊಟ್ಟಿದ್ದೀರಾ. ಹಾಗೆ ಈ ದಿನ ಸೋಮವಾರದ ವಿಶೇಷತೆ ಏನಾದ್ರೂ ತಿಳಿಸ್ತೀರಾ ಇದೆಯಾ ಅಂತ ಹೇಳಿ.
ಹ್ಮ್ ನೋಡಿ, ಸೋಮವಾರ ಅಂತಂದ್ರೆ ಸೋಮ ಅಂತಂದ್ರೆ ಚಂದ್ರ ಅಂತ ಹೇಳ್ತೀವಿ. ಸೊ ಯಾವುದೇ ಒಂದು ಮನಸ್ಸಿಗೆ ನೆಮ್ಮದಿ ನೀಡುವಂಥದ್ದು, ಮನಸ್ಸಿಗೆ ಒಂದು ಡಿಸಿಷನ್ಸ್ ಒಳ್ಳೆ ತಗೊಳ್ಳುವಂಥದ್ದು. ವಿಶೇಷವಾಗಿ ಚಂದ್ರ ಬಂದು ತಾಯಿ ಕಾರಕ, ಅಂದ್ರೆ ಮಾತೃಕಾರಕ, ತಾಯಿಯ ಆಶೀರ್ವಾದ ತಗೊಳ್ಳುವಂಥದ್ದು ಇವತ್ತು ಒಳ್ಳೇದು. ತಾಯಿಯ ಸಲಹೆ ಸೂಚನೆ ತಗೊಳ್ಳುವಂಥದ್ದು ತುಂಬಾ ಒಳ್ಳೇದು. ಅಥವಾ ನಿಮಗೆ ತಾಯಿ ಯಾರಾದರೂ ತಾಯಿಯವರು ಅವರ ಒಂದು ತಾಯಿಯವರು ಡೆತ್ ಆಗಿತ್ತು, ಅವರ ಸಮ ಮಾತೃ ಸಮಾನರ ಒಂದು ಸಜೆಷನ್ಸ್ ತಗೊಳ್ಳುವಂಥದ್ದು. ಈ ರೀತಿ ಮಾಡೋದ್ರಿಂದ ಸೋಮವಾರದತ್ತು ತುಂಬಾ ಒಂದು ಒಳ್ಳೆ ಒಂದು ಫಲ ಸಿಗುವಂಥದ್ದು. ಪ್ರತಿಯೊಬ್ಬರು ಸರ್ವೇ ಸಾಮಾನ್ಯವಾಗಿ ಎಲ್ಲ ದ್ವಾದಶ ರಾಶಿ ಅಲ್ದಿರ ಈ ಒಂದು ವಾರಾಧಾರಿತವಾಗಿರುವಂಥ ಸಲಹೆ ಸೂಚನೆ ಫಾಲೋ ಮಾಡಿದ್ರೆ ತುಂಬಾ ಒಳ್ಳೇದಾಗುತ್ತೆ.
ಓಕೆ ಗುರೂಜಿ, ಇವತ್ತಿನ ದಿನದ ಸೋಮವಾರದ ವಿಶೇಷತೆಯನ್ನ ಕೂಡ ತಿಳಿಸ್ಕೊಟ್ಟಿದ್ದೀರಾ. ಹಾಗೆ ದ್ವಾದಶ ರಾಶಿಗಳನ್ನ ಫಲಾಫಲಗಳನ್ನ ನೋಡ್ತಾ ಹೋಗೋಣ ಗುರೂಜಿ. ಇವತ್ತಿನ ದಿನದ ಮೇಷರಾಶಿ, ಮೊದಲನೇ ರಾಶಿ ಮೇಷರಾಶಿಯವರಿಗೆ ಸೋಮವಾರದ ದಿನ ಭವಿಷ್ಯ ಹೇಗಿದೆ ನೋಡೋಣ.
ನೋಡಿ, ಮೇಷರಾಶಿಯವರು ಸಂತೋಷ ತುಂಬಿದ ಒಂದು ಒಳ್ಳೆಯ ದಿನ. ಮನೆಯಿಂದ ಹೊರಗಡೆ ಹೋಗುವಾಗ ಹಿರಿಯರ ಆಶೀರ್ವಾದ ಪಡ್ಕೊಳ್ಳಿ. ಆದ್ರೆ ತೆಗೆದುಕೊಂಡು ಹೋಗೋದ್ರಿಂದ ಹಣದ ಲಾಭ ನಿಮಗೆ ಮೇಷರಾಶಿಯವರಿಗೆ ಇವತ್ತಾಗುತ್ತೆ.
ಮೇಷರಾಶಿಯವರಿಗೆ ಇವತ್ತಿನ ದಿನ ಹಣದ ಲಾಭ ಆಗುತ್ತೆ, ಒಳ್ಳೇದಾಗ್ಲಿ ಅಂತ ಹೇಳ್ತಾ ಗುರುಜಿ ಇನ್ನು ಮುಂದಿನ ರಾಶಿ ವೃಷಭ ರಾಶಿ. ಗುರುಜಿ,
ವೃಷಭ ರಾಶಿಯವರ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ ಮತ್ತು ಹಣಕಾಸಿನಲ್ಲಿ ಸುಧಾರಣೆ ಆಗಿರುತ್ತೆ. ಬಹುಕಾಲದಿಂದ ಬರುವಂತ ಬಾಕಿಗಳು ಇವತ್ತು ನಿಮಗೆ ಸಿಗುವಂಥದ್ದು, ಅದರಿಂದ ನಿಮ್ಮ ಬಾಕಿ ಬಿಲ್ಗಳನ್ನು ತುಂಬುವಂಥದ್ದು ವೃಷಭ ರಾಶಿಯವರಿಗೆ ಆಗಿರುತ್ತೆ.
ವೃಷಭ ರಾಶಿಯ ನಂತರ ಮುಂದಿನ ರಾಶಿ ಬಗ್ಗೆ ಕೂಡ ನೋಡ್ತಾ ಹೋಗೋಣ ಗುರುಜಿ. ಮಿಥುನ ರಾಶಿ.
ನೋಡಿ, ಮಿಥುನ ರಾಶಿಯವರು ಇವತ್ತು ನಿಮ್ಮ ಶಕ್ತಿಯ ಮಟ್ಟ ತುಂಬಾ ಚೆನ್ನಾಗಿರುತ್ತೆ. ಹಣ ಸಂಗ್ರಹಿಸುವಾಗ ನಿಮಗೆ ತುಂಬಾ ಹಣದ ಒಂದು ನೆರವು ತುಂಬಾ ಆಗುವಂಥದ್ದು, ನಿಮ್ಮ ಕೆಲಸಕ್ಕೆ ಹಣ ಇವತ್ತು ಬರುವಂಥದ್ದು ಮಿಥುನ ರಾಶಿಯವರಿಗೆ ದಿನ ಭವಿಷ್ಯವಾಗಿರುವಂಥದ್ದು.
ಗುರುಜಿ, ಮಿಥುನ ರಾಶಿಯವರು ಇವತ್ತು ಯಾವ್ದಾದ್ರು ಒಂದು ದಿಕ್ಕಿನ ಕಡೆ ಪ್ರಯಾಣ ಬೆಳೆಸಬೇಕು ಅಂದ್ರೆ ಯಾವ ದಿಕ್ಕಿನ ಕಡೆ?
ನೋಡಿ, ಮಿಥುನ ರಾಶಿಯವರು ವಿಶೇಷವಾಗಿ ಪಶ್ಚಿಮ ದಿಕ್ಕು, ವೆಸ್ಟ್ ಡೈರೆಕ್ಷನ್ ಅಂತ ಹೇಳ್ತೀವಿ, ಆ ಒಂದು ದಿಕ್ಕಿನ ಪ್ರಯಾಣ ಇವತ್ತು ಮಿಥುನ ರಾಶಿಯವರಿಗೆ ಒಳ್ಳೇದಾಗುತ್ತೆ.
ಮಿಥುನ ರಾಶಿಯ ನಂತರ ಮುಂದಿನ ರಾಶಿಯ ಬಗ್ಗೆನೂ ಕೂಡ ತಿಳ್ಕೊಳ್ತಾ ಹೋಗೋಣ. ಕರ್ಕಾಟಕ ರಾಶಿ.
ನೋಡಿ, ಕರ್ಕಾಟಕ ರಾಶಿಯವರು ಇವತ್ತು ಸ್ವಲ್ಪ ಖರ್ಚು ಮತ್ತು ಮನೋರಂಜನೆಗೆ ಹೆಚ್ಚು ವ್ಯಯ ಮಾಡುವಂಥದ್ದು, ನಿಮ್ಮ ವ್ಯಯ ಒಂದು ಖರ್ಚಿನ ಪ್ರವೃತ್ತಿಗೆ ಕಡಿವಾಣ ಹಾಕಿ ಅದರಿಂದ ದಿನ ಶುಭವಾಗುವಂಥದ್ದು ಮತ್ತು ಮಾನಸಿಕ ನೆಮ್ಮದಿಯಿಂದ ಇರುವಂಥ ದಿನ ಕರ್ಕಾಟಕ ರಾಶಿಯವರಿಗೆ ಅಥವಾ ಕರ್ಕ ರಾಶಿಯವರಿಗೆ ದಿನ ಭವಿಷ್ಯವಾಗಿರುವಂಥದ್ದು.
ಓಕೆ, ಕರ್ಕಾಟಕ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ದಿನ ಭವಿಷ್ಯವನ್ನ ಕೂಡ ತಿಳಿದುಕೊಂಡಿದ್ದಾಯ್ತು. ಗುರುಜಿ, ನಮ್ಗೆ ವಾಟ್ಸಪ್ ನಲ್ಲಿ ಒಂದು ಪ್ರಶ್ನೆ ಬಂದಿದೆ, ತಗೊಳ್ಬಹುದಾ?
ಖಂಡಿತ.
ಇವರು ತಮ್ಮ ಹೆಸರನ್ನ ತಿಳಿಸ್ತಾ ಇದ್ದಾರೆ ಗುರುಜಿ, ಹರೀಶ್ ಅಂತ ಹೇಳಿ.
ಹ್ಮ್ ಹ್ಮ್ ಹರೀಶ್, ಓಕೆ.
ಜನ್ಮ ದಿನಾಂಕ ಇಪ್ಪತ್ನಾಲ್ಕು ಒಂದು ಎರಡ್ ಸಾವಿರದ ಎಂಟು,
ಇಪ್ಪತ್ನಾಲ್ಕು ಒಂದು ಎರಡು ಸಾವಿರದ ಎಂಟು.
ಜನ್ಮ ಸಮಯ ಎರಡು ಗಂಟೆ ಐವತ್ತೆರಡು ನಿಮಿಷ ಎ ಎಂಗಳಲ್ಲಿ.
ಓಕೆ
ಜನ್ಮಸ್ಥಳ ಬಂದು ತುಮಕೂರು ಗುರುಜಿ.
ಓಕೆ, ಏನು ಪ್ರಶ್ನೆ ಇದೆ?
ಇವರು ಹೈಯರ್ ಎಜುಕೇಶನ್ ಮತ್ತೆ ಕರಿಯರ್ ವಿಚಾರದ ಬಗ್ಗೆ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ.
ಓಕೆ, ನೋಡಿ ಹರೀಶ್ ಯಾರು ಪ್ರಶ್ನೆ ಕಳಿಸಿದ್ದೀರಾ? ಸೊ ಜಾತಕದ ವಿಚಾರವಾಗಿ ನೋಡೋದಾದ್ರೆ <clears throat> ಗುರುವಾರ ಹುಟ್ಟಿರುವಂಥದ್ದು, ಆಶ್ಲೇಷ ನಕ್ಷತ್ರ ಬರುತ್ತೆ ಮತ್ತೆ ಕರ್ಕಾಟಕ ರಾಶಿ ಬರುವಂಥದ್ದು. ಸೊ ಇಲ್ಲಿ ಏನಾಗುತ್ತೆ ಅಂದ್ರೆ ಹೈಯರ್ ಎಜುಕೇಶನ್ ಅಂದ್ರೆ ಭಾಗ್ಯಸ್ಥಾನ, ಅಂದ್ರೆ fourth and ninth house is responsible for higher education ಅಂತ ಹೇಳ್ತೀವಿ. ವೃಶ್ಚಿಕ ಲಗ್ನ, ಇವರಿಗೆ ಪಂಚಮಾಧಿಪತಿಯಾದ ಗುರು ಗ್ರಹರು ದ್ವಿತೀಯ ಸ್ಥಾನದಲ್ಲಿರೋದ್ರಿಂದ ಹೈಯರ್ ಎಜುಕೇಶನ್ ಖಂಡಿತ ಆಗುತ್ತೆ, ಒಳ್ಳೇದು ಕೂಡ ಆಗುವಂಥದ್ದು. ಅದರಲ್ಲಿ ವಿಶೇಷ ಇವರಿಗೆ ಶುಕ್ರ ಮಹಾದಶನಲ್ಲಿ ಚಂದ್ರ ಅಂತರ್ದಶೆ ಬರುತ್ತೆ. ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಿಂದ ಮಂಗಳ ಅಂತರ್ದಶೆ, ಮಂಗಳ ಅಂತರ್ದಶದಲ್ಲಿ ಲಗ್ನಾಧಿಪತಿನೇ ಮಂಗಳವಾಗಿ, ಮಂಗಳ ಒಂದು ಗ್ರಹವಾಗಿ ಇವರಿಗೆ ತುಂಬಾ ವಿಶೇಷವಾಗಿ ಝೀರೋ ಡಿಗ್ರಿಯಲ್ಲಿ ಕೂತಿರುವಂಥದ್ದು ಒಳ್ಳೆ ಫಲಗಳನ್ನು ಕೊಟ್ಟೆ ಕೊಡುತ್ತೆ. ಯಾವುದೇ ರೀತಿ ಸಮಸ್ಯೆ ಇಲ್ಲ. ನವೆಂಬರ್ ನಂತರ ಇವರಿಗೆ ಹೈಯರ್ ಎಜುಕೇಶನ್ ಆಗುತ್ತೆ. ವಿಶೇಷವಾಗಿ ಫಾರಿನ್ ಎಜುಕೇಶನ್ಸ್ ಆಗುವಂತ ಎಲ್ಲ ಯೋಗ ಇದೆ. ಆದಷ್ಟು ಸ್ವಲ್ಪ ದಶಾ ಸ್ವಲ್ಪ ವೀಕ್ ಆಗಿರೋದ್ರಿಂದ, ಅಂದ್ರೆ ನಡೀತಾರ ದಶದಲ್ಲಿ ಬಲ ಕಮ್ಮಿ ಇರೋದ್ರಿಂದ ಶುಕ್ರವಾರ, ಪ್ರತಿ ಶುಕ್ರವಾರ ಓಂ ಶುಂ ಶುಕ್ರಾಯ ನಮಃ ಅಂತ ಹೇಳುವಂಥದ್ದು, ಅಮ್ಮನವ್ರ ದೇವಸ್ಥಾನಕ್ಕೆ ಹೋಗುವಂಥದ್ದು ಅಥವಾ ಮಹಾಲಕ್ಷ್ಮಿಯ ದೇವಸ್ಥಾನಕ್ಕೆ ಹೋಗುವಂಥದ್ದು, ಈ ರೀತಿ ಪರಿಹಾರಗಳು ಮಾಡಿಕೊಂಡ್ರೆ ಹೈಯರ್ ಎಜುಕೇಶನ್ಗೆ ಸಪೋರ್ಟು ಸಿಗುತ್ತೆ, ಹೈಯರ್ ಎಜುಕೇಶನ್ ಕೂಡ ಚೆನ್ನಾಗುತ್ತೆ. ಹರೀಶ್ ಅವ್ರ ವಿಚಾರ.
ಓಕೆ, ಹರೀಶ್ ಅವರು ನಮ್ಗೆ ಪ್ರಶ್ನೆಯನ್ನ ಕಳುಹಿಸಿದ್ರು. ನಿಮ್ಮ ಪ್ರಶ್ನೆಗೆ ಗುರುಜಿಗಳು ಉತ್ತರವನ್ನ ಕೂಡ ನೀಡಿದ್ದಾರೆ, ಜೊತೆಗೆ ಒಂದು ಪರಿಹಾರ ಕ್ರಮವನ್ನ ಕೂಡ ತಿಳಿಸ್ಕೊಟ್ಟಿದ್ದಾರೆ. ನೀವು ಅದನ್ನ ಮಾಡ್ಕೊಳ್ಳಿ, ಒಳ್ಳೇದಾಗ್ಲಿ ಅಂತ ಹೇಳ್ತಾ ಗುರೂಜಿಗಳ ಬಳಿ ನೀವು ಕೂಡ ಇದೇ ರೀತಿಯಾಗಿ ಮಾತನಾಡ್ಬೇಕಂದ್ರೆ ಕರೆ ಮಾಡಬಹುದು ಅಥವಾ ಕೆಳಗಡೆ ಡಿಸ್ಪ್ಲೇ ಆಗ್ತಾ ಇರುವಂತಹ ವಾಟ್ಸ್ಆಪ್ ನಂಬರ್ ಹಾಗೆ ಗುರೂಜಿಗಳ ನಂಬರ್ಗೆ ನೀವು ಕರೆ ಮಾಡಿ ಅಥವಾ ವಾಟ್ಸ್ಆಪ್ಗೆ ಪ್ರಶ್ನೆಯನ್ನ ಕಳುಹಿಸಿ ಅಂತ ಹೇಳ್ತಾ ಗುರೂಜಿ ನಾವು ದಿನ ಭವಿಷ್ಯವನ್ನ ಮುಂದುವರಿಸ್ತಾ ಹೋಗೋಣ. ಕರ್ಕಾಟಕ ರಾಶಿಯವರೆಗೆ ನೋಡಿದ್ವಿ, ಇನ್ನು ಮುಂದಿನ ರಾಶಿ ಸಿಂಹ ರಾಶಿ.
ನೋಡಿ, ಸಿಂಹರಾಶಿಯವರು ಇವತ್ತು ನೀವು ಯಾವುದೇ ಮನೆಯಲ್ಲಿ ಬದಲಾವಣೆ ಮಾಡಬೇಕಾದ್ರೆ ನಿಮ್ಮ ಮನೆಯ ಹಿರಿಯರ ಸಲಹೆ ತೆಗೆದುಕೊಳ್ಳಿ ಅಥವಾ ಕುಟುಂಬ ಸದಸ್ಯರ ಸಲಹೆ ತೆಗೆದುಕೊಳ್ಳಿ. ಇಲ್ಲದ್ರೆ ಏನೋ ಒಂದು ಕೋಪ, ಅಸಮಾಧಾನ ಸ್ವಲ್ಪ ರೀತಿಯಲ್ಲಿ ಆಗುವಂಥದ್ದು ಇವತ್ತು ಸಿಂಹರಾಶಿಯವರಿಗೆ ನೋಡ್ತಾ ಬರ್ತಾ ಇದೆ.
ಓಕೆ, ಸಿಂಹ ರಾಶಿಯ ನಂತರ ಗುರುಜಿ ಇನ್ನು ಮುಂದಿನ ರಾಶಿ ಕನ್ಯಾ ರಾಶಿ ಗುರುಜಿ.
ನೋಡಿ, ಇಂದು ಅನೇಕ ಹೊಸ ಆರ್ಥಿಕ ಯೋಜನೆಗಳು ನಿಮಗೆ ದೊರಕುವಂಥದ್ದು. ಯಾವುದೇ ಬದ್ಧತೆಗೆ ಒಳಗಾಗುವ ಮುಂಚೆ ಸಾಧಕ ಬಾಧಕಗಳನ್ನು ಎಚ್ಚರಿಕೆಯಿಂದ ಪರಿಶೀಲಿಸಿ, ಅದರ ಕಮಿಟ್ಮೆಂಟ್ ಕೊಡೋದಕ್ಕಿಂತ ಮುಂಚೆ ಆ ಒಂದು ಪರಿಶೀಲಿಸಿದ್ರೆ ಕನ್ಯಾ ರಾಶಿಯವರಿಗೆ ದಿನ ಭವಿಷ್ಯ ಚೆನ್ನಾಗಿರುತ್ತೆ.
ಕನ್ಯಾ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ದಿನ ಭವಿಷ್ಯವನ್ನ ಕೂಡ ತಿಳಿದುಕೊಂಡಿದ್ದಾಯ್ತು. ಇನ್ನು ಮುಂದಿನ ರಾಶಿ ತುಲಾ ರಾಶಿ ಗುರುಜಿ.
ನೋಡಿ, ಇತರರ ಬಯಕೆ ಆಸಕ್ತಿ ಬಗ್ಗೆ ನೀವು ಯೋಚಿಸಿದಲ್ಲಿ ನಿಮಗೆ ನಿಯಮಿತ ಸಂತೋಷ ಇವತ್ತು ತುಲಾರಾಶಿಯವರಿಗೆ ಸಿಗುವಂಥದ್ದು. ಅದರ ಬಗ್ಗೆ ಸ್ವಲ್ಪ ಗಮನವಿದ್ದರೆ ನಿಮಗೆ ದಿನ ಚೆನ್ನಾಗಿರುವಂಥದ್ದು.
ತುಲಾ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ದಿನ ಭವಿಷ್ಯ ಹೇಗಿದೆ ಅಂತ ಹೇಳಿ ಗುರುಜಿಗಳು ಕೂಡ ತಿಳಿಸಿದ್ದಾರೆ. ಇನ್ನು ಮುಂದಿನ ರಾಶಿ ವೃಶ್ಚಿಕ ರಾಶಿ.
ನೋಡಿ, ಮನೆಯ ಸಮಸ್ಯೆಗಳಿಗೆ ತಕ್ಷಣ ಗಮನ ನೀಡುವಂಥ ಅಗತ್ಯ ತುಂಬ ಇರುತ್ತೆ. ಮತ್ತೆ ಯಾವುದೇ ನಿಮ್ಮ ಪ್ರೀತಿ ಪ್ರೀತಿ ಪಾತ್ರರಿಗೆ ಅತಿ ಹೆಚ್ಚು ಅತಿ ಹೆಚ್ಚು ಸಮಯ ನೀಡೋದ್ರಿಂದ ಇವತ್ತು ನಿಮಗೆ ಸಂತೋಷದ ದಿನವಾಗಿರುವಂಥದ್ದು ನೋಡ್ತಾ ಬರ್ತೀವಿ.
ಸಂತೋಷದ ದಿನವನ್ನ ಇವತ್ತಿನ ವೃಶ್ಚಿಕ ರಾಶಿಯವರು ಇವತ್ತಿನ ದಿನದಲ್ಲಿ ಪಡೆದುಕೊಳ್ತಾ ಇದ್ದಾರೆ. ಒಳ್ಳೇದಾಗ್ಲಿ ಅಂತ ಹೇಳಿ ತಿಳಿಸ್ತಾ ಗುರುಜಿ ಇನ್ನು ಮುಂದಿನ ರಾಶಿ ಧನುರಾಶಿ ಗುರುಜಿ.
ನೀವು ಬಹುಕಾಲದಿಂದ ಎದುರು ನೋಡುತ್ತಿದ್ದ ಒಂದು ಜೀವನದ ಒತ್ತಡಗಳಿಂದ ಇವತ್ತು ಶಮನ ಪಡೆಯುವಂಥದ್ದು ಧನುರಾಶಿಯವರ ಒಂದು ದಿನ ಭವಿಷ್ಯವಾಗಿರುವಂಥದ್ದು.
ಓಕೆ, ಧನುರಾಶಿಯವರಿಗೆ ಕೂಡ ಇವತ್ತಿನ ದಿನ ಸರಳ ಭವಿಷ್ಯವಾದಂತಹ ದಿನ ಆಗಿದೆ. ಒಳ್ಳೇದಾಗ್ಲಿ ಅಂತ ಹೇಳ್ತಾ ಗುರುಜಿ ಮುಂದಿನ ರಾಶಿ ಮಕರ ರಾಶಿ.
ನೋಡಿ, ಯಾವುದೇ ಒಂದು ಅಪರಿಚಿತ ವ್ಯಕ್ತಿಯ ಸಲಹೆಯಿಂದ ಹೂಡಿಕೆ ಮಾಡಿ ಕಳ್ಕೊಳ್ಳುವಂಥದ್ದು, ಅದಕ್ಕೆ ಯಾವುದೇ ಇನ್ವೆಸ್ಟ್ಮೆಂಟ್ಸು, ಸೇವಿಂಗ್ಸ್ ಯಾವುದೇ ರೀತಿ ನೀವು ಯಾವುದೇ ಸಲಹೆ ಇಲ್ದಿರ ನೀವು ಸ್ವ ವಿಚಾರದಿಂದ ಮಾಡಿದ್ರೆ ದಿನ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಹಣ ಕಳೆದುಕೊಳ್ಳುವಂಥದ್ದು ಇನ್ವೆಸ್ಟ್ಮೆಂಟ್ ವಿಚಾರವಾಗಿ ಮಕರ ರಾಶಿಯವರ ಒಂದು ದಿನ ಭವಿಷ್ಯವಾಗಿರುವಂಥದ್ದು.
ಮಕರ ರಾಶಿಯವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ದಿನ ಭವಿಷ್ಯವನ್ನ ನೀವು ಕೂಡ ತಿಳಿದುಕೊಂಡ್ರೆ. ಇನ್ನು ಮುಂದಿನ ರಾಶಿ ಕುಂಭರಾಶಿ.
ಸ್ವಲ್ಪ ಇವತ್ತು ಕುಂಭರಾಶಿಯವರು ಡ್ರೈವಿಂಗಲ್ಲಿ ಎಚ್ಚರಿಕೆ ಇರಲಿ, ವಾಹನ ಜಾಗರೂಕತೆಯಿಂದ ಓಡಿಸಿ, ಏನಾದರೂ ಚಲಾವಣೆ ಮಾಡಬೇಕಾದ್ರೆ ಏಟುಗಳಾಗುವಂಥದ್ದು, ಅಪಘಾತ ಆಗುವಂಥದ್ದು ಸ್ವಲ್ಪ ಕುಂಭರಾಶಿಯವರು ವಿಶೇಷವಾಗಿ ಗಮನ ಹರಿಸಬೇಕಾಗಿರುವಂಥ ದಿನ ಇವತ್ತು.
ಕುಂಭರಾಶಿಯವರು ಕೂಡ ಇವತ್ತಿನ ದಿನ ಸ್ವಲ್ಪ ವಿಶೇಷವಾಗಿ ಗಮನ ಹರಿಸಬೇಕಾದಂತ ದಿನ ಆಗಿದೆ ಗುರುಜಿ. ಇವತ್ತಿಗೆ ಇವರಿಗೆ ಪರಿಹಾರ ಕ್ರಮ ಏನಾದ್ರು ತಿಳಿಸ್ತೀರಾ?
ಆದಷ್ಟು ವೆಹಿಕಲ್ ಅವಾಯ್ಡ್ ಮಾಡಿ, ಡ್ರೈವಿಂಗಲ್ಲಿ ನಿಮ್ಮ ಯಾರೋ ಸಹಪಾಠಿ ಅಥವಾ ನಿಮ್ಮ ಕಲೀಗ್ ಜೊತೆ ಅವರು ಹೋಗಿ ಆದಷ್ಟು ಓಂ ಶಂ ಶನೈಶ್ಚರಾಯ ನಮಃ ಮಂತ್ರ ಜಪ ಮಾಡಿ ಮುಂದುವರೆದ್ರೆ ದಿನ ಚೆನ್ನಾಗಿರುವಂಥದ್ದು.
ಹ್ಮ್ ಓಕೆ, ಕುಂಭರಾಶಿಯವರಿಗೆ ಇವತ್ತಿನ ದಿನ ಒಂದು ಪರಿಹಾರ ಕ್ರಮ ಏನಪ್ಪಾ ಅಂದ್ರೆ ವೆಹಿಕಲ್ ನ ಅವಾಯ್ಡ್ ಮಾಡಿ ಅಂತ ಹೇಳ್ತಾ ಮುಂದಿನ ರಾಶಿ ಕಡೆ ನೋಡೋಣ ಗುರುಜಿ. ಇನ್ನು ಕೊನೆಯ ರಾಶಿ ಮೀನರಾಶಿ.
ಮೀನರಾಶಿಯವರಿಗೆ ವೈವಾಹಿಕ ದಿನ ಇವತ್ತು ಅದ್ಭುತವಾಗಿರುವಂಥದ್ದು. ಸಂಗಾತಿ ನೀವೆಷ್ಟೇ ಪ್ರೀತಿಸಿದ್ರು ಕೂಡ ನಿಮ್ಮ ಒಂದು ಚರ್ಚೆಯ ಮುಖಾಂತರ ಅವರ ಒಂದು ಪರಸ್ಪರ ಪ್ರೀತಿಯಿಂದ ಇವತ್ತಿನ ದಿನ ಆನಂದಮಯವಾಗಿರುವಂಥದ್ದು ನಾವು ಮೀನರಾಶಿಯವರಿಗೆ ನೋಡ್ತಾ ಬರ್ತೀವಿ.
ಮೀನರಾಶಿಯವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ದಿನ ಭವಿಷ್ಯವನ್ನ ಕೂಡ ತಿಳಿದುಕೊಂಡಿದ್ದಾಯ್ತು. ಇಲ್ಲಿಗೆ ದ್ವಾದಶ ರಾಶಿಗಳ ಫಲಾಫಲ ಮುಗಿದಿದೆ ಗುರುಜಿ. ನಮ್ಗೆ ಮತ್ತೊಂದು ವಾಟ್ಸಪ್ ನಲ್ಲಿ ಪ್ರಶ್ನೆ ಬಂದಿತ್ತು, ಅದನ್ನ ಕೂಡ ತಗೊಳ್ಳೋಣ ಗುರುಜಿ.
ಖಂಡಿತ.
ಗುರುಜಿ, ಇವರು ತಮ್ಮ ಹೆಸರನ್ನ ತಿಳಿಸ್ತಾ ಇದ್ದಾರೆ, ಅನಿಲ್.
ಹ್ಮ್ ಹ್ಮ್
ಜನ್ಮ ದಿನಾಂಕ ಬಂದು ಎರಡು ಆರು ಸಾವಿರದ ಒಂಬೈನೂರ ಎಂಬತ್ತೆಂಟು ಗುರುಜಿ.
ಎರಡು ಆರು
ಸಾವಿರದ ಒಂಬೈನೂರ ಎಂಬತ್ತೆಂಟು.
ಓಕೆ, ಸೊ
ಗುರೂಜಿ, ಜನ್ಮ ಸಮಯ ಮೂರು ಗಂಟೆ ಐವತ್ತಾರು ನಿಮಿಷ ಪಿ ಎಂಗಳಲ್ಲಿ.
ಓಕೆ
ಜನ್ಮಸ್ಥಳ ತಿಳಿಸಿಲ್ಲ ಗುರೂಜಿಯವರು.
ಹ್ಮ್
ಪ್ರಶ್ನೆ ಕೇಳ್ತಾ ಇರೋದು ಪ್ರೊಫೆಷನಲ್ ಗ್ರೋತ್ ಅಂಡ್ ಬಿಸ್ನೆಸ್ ವಿಚಾರದ ಬಗ್ಗೆ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ.
ನೋಡಿ, ಅನಿಲ್ ಯಾರು ಜಾತಕ ಕೊಟ್ಟಿದ್ದೀರಾ, ಸೊ ನಿಮ್ಮ ವಿಚಾರವಾಗಿ ನೋಡೋದಾದ್ರೆ ಗುರುವಾರ ಹುಟ್ಟಿರುವಂಥದ್ದು, ಪೂರ್ವಾಷಾಢ ನಕ್ಷತ್ರ, ಧನುರಾಶಿ. ನೋಡಿ, ಪ್ರೊಫೆಷನಲ್ ಗ್ರೋತ್ ಇವರಿಗೆ ದಶಮ ಸ್ಥಾನ ಅಂತ ಹೇಳ್ತೀವಿ. ಇಲ್ಲಿ ದಶಮಾಧಿಪತಿ ಅವರ ಜಾತಕದಲ್ಲಿ ತುಂಬ ವಿಶೇಷವಾಗಿ ದಶಮಾಧಿಪತಿಯಾದ ಚಂದ್ರಗ್ರಹರು ಒಳ್ಳೆ ಪೊಸಿಷನ್ ಅಲ್ಲಿ ಕೂತಿರುವಂಥದ್ದು. ಆದರೆ ಇಲ್ಲೇನಾಗುತ್ತೆ ಅಂದ್ರೆ ತೃತೀಯ ಭಾವದಲ್ಲಿ ಕೂತಿದೆ. ಸ್ವಲ್ಪ ತೃತೀಯ ಅಂದ್ರೆ little bit of extra struggle ಅಂತ ಹೇಳ್ತೀವಿ.
ಓಕೆ. ಹ್ಮ್
ಸ್ಟ್ರಗಲ್ ಮಾಡಿ ಮುಂದೆ ಬರುವಂಥದ್ದು ಪ್ರೊಫೆಷನಲ್ ವಿಚಾರವಾಗಿ. ವ್ಯಾಪಾರ ವಹಿವಾಟು, ಬಿಸ್ನೆಸ್ ಗ್ರೋತ್ ಅಂತ ಹೇಳ್ತಾರೆ. ಇಲ್ಲಿ ಬಿಸ್ನೆಸ್ ಅಧಿಪತಿಯಾಗಿರುವಂಥ ಗ್ರಹ ಶನೇಶ್ವರರು ಜನರ ಜೊತೆನೆ ಕೂತಿರೋದ್ರಿಂದ ಸ್ವಲ್ಪ ಒತ್ತಡವಾಗಿರುವಂಥದ್ದು, ಏನೇ ಮಾಡಿದ್ರು ಸ್ವಲ್ಪ ಸ್ಟ್ರೆಸ್ ಜಾಸ್ತಿ ಇರುತ್ತೆ ಅಂತ ಹೇಳ್ತೀವಿ. ಆದರೆ ನಡೀತಾರ ದಶಾಭುಕ್ತಿ ಪ್ರಕಾರ ನೋಡಿದ್ರೆ ಅಂತ ಏನು ವರಿ ಮಾಡ್ಕೊಳ್ಳೋಂಥದ್ದಿಲ್ಲ. ಮಂಗಳ ಮಹಾದಶನಲ್ಲಿ ಗುರು ಅಂತರ್ದಶೆ ನಡೀತಿದೆ. ಮುಂಬರುವ ಒಂದು ನವೆಂಬರ್ ನಂತರ ಶನಿ ಅಂತರ್ದಶೆ ನಡೆಯೋದ್ರಿಂದ ಆವಾಗ ಇವರಿಗೆ ಪ್ರೊಫೆಷನಲ್ ಗ್ರೋತ್ ವಿಚಾರವಾಗಿ, ಬಿಸ್ನೆಸ್ ವಿಚಾರವಾಗಿ ತುಂಬ ಯಥೇಚ್ಛವಾಗಿ ಅನುಕೂಲ ಆಗುತ್ತೆ. ನಡೀತಾ ಇರುವಂಥ ಒಂದು ದಶಾಭುಕ್ತಿಗಳಲ್ಲಿ ಆದಷ್ಟು ಮಂಗಳ ಒಂದು ಕುಜಗ್ರಹಕ್ಕೆ ಪ್ರತಿ ಮಂಗಳವಾರ ಮಂಗಳವಾರ ನವಗ್ರಹ ದೇವಸ್ಥಾನದಲ್ಲಿ ಪ್ರತಿಯೊಂದು ನವಗ್ರಹಗಳು ಬರೆದಿರುತ್ತಲ್ಲ, ಕುಜ ಬುಧ ಈ ರೀತಿ, ಅಲ್ಲಿ ಒಂದು ತೊಗರಿಬೇಳೆ ಕಾಲು ಕೆ ಜಿ ಅರ್ಧ ಕೆ ಜಿ ತೊಗರಿಬೇಳೆನಿಟ್ಟು ಮೂರು ಪ್ರದಕ್ಷಿಣೆ ಮಾಡಿ ಓಂ ಅಂಗಾರಕಾಯ ನಮಃ ಅಂತ ಒಂದು ಮಂತ್ರ ಬರುತ್ತೆ. ಓಂ ಅಂಗಾರಕಾಯ ನಮಃ ಈ ರೀತಿ ಮಾಡೋದ್ರಿಂದ ಇವರಿಗೆ ಪ್ರೊಫೆಷ್ನಲ್ಲು ಮತ್ತು ಬಿಸ್ನೆಸ್ ಗ್ರೋತ್ ವಿಚಾರವಾಗಿ ತುಂಬ ಚೆನ್ನಾಗಾಗುತ್ತೆ. ಸ್ವಲ್ಪ ಸಮಯ ನಿಧಾನವಿದೆ, ಆದರೆ ಮುಂದೆ ಎಕ್ಸಲೆಂಟ್ ಇದೆ. ಯಾಕಂದರೆ ನೋಡಿ, ಕೆಲವೊಬ್ಬರು ವೀಕ್ಷಕರು ಏನು ಮಾಡ್ತಾರೆ, ಈ ಒಂದು ಜ್ಯೋತಿಷ್ಶಾಸ್ತ್ರ ನಮ್ಮ ಕ್ವಶನ್ಸ್ ಕೇಳ್ಬೋದು ಅಥವಾ ಮತ್ತೆ ಏನಂದರೆ ಪ್ರತಿಯೊಂದೂ ಸಡನ್ ಆಗಿ ಎಕ್ಸ್ಪೆಕ್ಟ್ ಮಾಡ್ತಾರೆ. ಆದರೆ ಜೀವನ ಹಂಗಲ್ಲ, ಜೀವನ ಎಲ್ಲನೂ ಬರುತ್ತೆ. ಆ ಸಮಾಧಾನದಿಂದ ಎದಕ್ಕೆ ಅಲ್ವಾ ನಾವು ಪರಿಹಾರಗಳನ್ನು ಎಲ್ಲ ಕೊಡುವಂಥದ್ದು.
ಹೌದು ಹೌದು.
ಆ ಪರಿಹಾರ ಮುಖೇನ ಅವ್ರಿಗೆ ಒಂದು ಒಳ್ಳೇದಾದರೆ ಅವರ ಒಂದು ವಿಚಾರದಲ್ಲಿ ನಂಬಿಕೆನೂ ಬರುತ್ತೆ, ತಾಳ್ಮೆಯಿಂದ ಮುಂದುವರಿತಾರೆ. ಸೊ ಈ ರೀತಿ ಮಾಡಿಕೊಂಡ್ರೆ ಇವ್ರಿಗೇನು ಪರಿಹಾರ ಸೂಚಿಸಿದೆ, ಮುಂದೆ ಲೈಫ್ ಚೆನ್ನಾಗಿದೆ, ವೇಟ್ ಮಾಡಿ ಒಳ್ಳೇದಾಗುತ್ತೆ.
ಸೊ ಅನಿಲ್ ಅವರು ಕೂಡ ನಮಗೆ ಪ್ರಶ್ನೆಯನ್ನ ಕಳುಹಿಸಿದ್ರು. ನಿಮ್ಮ ಈ ಪ್ರಶ್ನೆಗೆ ಗುರುಜಿಗಳು ಉತ್ತರವನ್ನ ನೀಡ್ತಾ ಒಂದು ಪರಿಹಾರ ಕ್ರಮವನ್ನ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಆದಷ್ಟು ಬೇಗ ಮಾಡ್ಕೊಳ್ಳಿ, ನಿಮ್ಗೂ ಕೂಡ ಒಳ್ಳೇದಾಗ್ಲಿ ಅಂತ ಹೇಳ್ತಾ ವೀಕ್ಷಕರೇ, ನೀವು ಕೂಡ ಕರೆ ಮಾಡೋದ್ರ ಮುಖಾಂತರ ಗುರೂಜಿಗಳ ಬಳಿ ನೇರವಾಗಿ ಮಾತನಾಡಿ ನಿಮ್ಮ ಪ್ರಶ್ನೆಗಳಿಗೆ, ನಿಮ್ಮ ಸಮಸ್ಯೆಗಳಿಗೆ ಉತ್ತರವನ್ನ ಕಂಡುಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ನಮ್ಮ ಈ ಸಂಚಿಕೆಯಲ್ಲಿ ಆ ಧನುರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜೂನ್ ತಿಂಗಳ ಮಾಸ ಭವಿಷ್ಯ ಅವರಿಗೆ ಹೇಗಿದೆ, ಜೂನ್ ತಿಂಗಳು ಒಳ್ಳೇದಾಗುತ್ತಾ ಕೆಟ್ಟದಾಗುತ್ತಾ ಅಥವಾ ನಿಮ್ಮ ನಿರೀಕ್ಷೆಗಳನ್ನ ತಲುಪುವಂತಹ ನಿಟ್ಟಿನಲ್ಲಿ ಏನಾದ್ರೂ ಸಾಧ್ಯತೆಗಳು ಇದೆಯಾ ಅಂತ ಹೇಳಿ ಕೂಡ ತಿಳಿದುಕೊಳ್ತಾ ಹೋಗೋಣ. ಧನುರಾಶಿಯವರಿಗೆ ಜೂನ್ ತಿಂಗಳ ಮಾಸ ಭವಿಷ್ಯ ಹೇಗಿದೆ, ಯಾವ ರೀತಿಯಾಗಿದೆ ಗುರೂಜಿ? ನವಗ್ರಹಗಳ ಗೋಚಾರದ ಪ್ರಭಾವ, ರಾಶಿಫಲ, ಅದರ ಒಂದು ನಿಟ್ಟಿನಲ್ಲಿ ರಾಶಿಫಲ ಧನುರಾಶಿಯವರಿಗೆ ಏನ್ ಸೂಚಿಸುತ್ತೆ ಗುರೂಜಿ?
ನೋಡಿ, ಜೂನ್ ತಿಂಗಳಲ್ಲಿ ಸಣ್ಣ ಪುಟ್ಟ ಬದಲಾವಣೆ ನಾವು ಕಾಣ್ತಾ ಇದ್ದೀವಿ. ಯಾವುದೇ ರೀತಿ ಹಿಂದೆ ಒಂದು ದೊಡ್ಡ ದೊಡ್ಡ ಬದಲಾವಣೆ ಆಲ್ರೆಡಿ ಮುಗಿದೋಯ್ತು.
ಹ್ಮ್ ಹ್ಮ್
ಸೊ ಆ ವಿಚಾರವಾಗಿ ನಮಗೆ ಗೊತ್ತಿರೋ ಹಾಗೆ ಶನಿ ಬದಲಾವಣೆ ಆಗ್ಬಿಟ್ಟಿದೆ. ಎರಡೂವರೆ ವರ್ಷಗಳ ಕಾಲ ಶನೇಶ್ವರರು ಅರ್ಧಾಷ್ಟಮದಲ್ಲಿ ಇರುವಂಥದ್ದು, ಅಂದರೆ ಫೋರ್ತ್ ಹೌಸಲ್ಲಿ ಶನಿ ಇರುವಂಥದ್ದು, ಮತ್ತು ಸಪ್ತಮ ಸ್ಥಾನದಲ್ಲಿ ಗುರು ಬಂದಿರೋದ್ರಿಂದ ಪೂರ್ಣ ಪ್ರಮಾಣದಲ್ಲಿ ರಾಶಾಧಿಪತಿ ಗುರು ಆಗಿರೋದ್ರಿಂದ ಪೂರ್ಣ ಪ್ರಮಾಣದಲ್ಲಿ ಗುರುಬಲ ಇರುತ್ತೆ. ಮತ್ತು ರಾಹು ಕೇತು ಬದಲಾವಣೆ ಕೂಡ ಆಗಿರುವಂಥದ್ದು. ತೃತೀಯದಲ್ಲಿ ಒಂದು ರಾಹು ಗ್ರಹರು ಬಂದಿರುವಂಥದ್ದು, ಭಾಗ್ಯಸ್ಥಾನದಲ್ಲಿ ಕೇತು ಬಂದಿರುವಂಥದ್ದು ಒಳ್ಳೆ ವಿಚಾರ. ಹಾಗಾಗಿ ದೊಡ್ಡ ದೊಡ್ಡ ಗ್ರಹಗಳ ಬದಲಾವಣೆ ಆಗಿರುವಂಥದ್ದು. ಸಣ್ಣ ಪುಟ್ಟ ಬದಲಾವಣೆ ಈ ತಿಂಗಳಲ್ಲಿ ನೋಡೋದಾದ್ರೆ ಆರನೇ ತಾರೀಕು ನಂತರ ಪಂಚಮಾಧಿಪತಿ ಮತ್ತು ವ್ಯಯಾಧಿಪತಿಯಾದ ಇಲ್ಲೇನಾದ್ರೂ ಮಿತ್ರ ಗ್ರಹರು, ಅತ್ಯಂತ ಮಿತ್ರ ಗ್ರಹ ಮಂಗಳ ಗ್ರಹರು ಏನಾಗುತ್ತೆ ನೀಚ ಸ್ಥಾನದಿಂದ ಭಾಗ್ಯಸ್ಥಾನಕ್ಕೆ ಬರುವಂಥದ್ದು ಧನುರಾಶಿಯವರಿಗೆ ತುಂಬಾ ಒಳ್ಳೇದಂತ ಹೇಳ್ತೀವಿ. ಇಷ್ಟು ದಿನ ಧನುರಾಶಿಯವರಿಗೆ ಏನಾಗುತ್ತೆ, ಅಷ್ಟಮ ಸ್ಥಾನದಲ್ಲಿ ಕುಜ ಇರೋದ್ರಿಂದ ಕುಜದೋಷ ಇತ್ತು. ಆ ಭಾಗ್ಯಸ್ಥಾನಕ್ಕೆ ಅಷ್ಟಮದಿಂದ ಭಾಗ್ಯಸ್ಥಾನಕ್ಕೆ ಬರೋದ್ರಿಂದ ನಿಮ್ಮ ರಾಶಿಯವರಿಗೆ ಕುಜದೋಷ ನಿವಾರಣೆ ಆಗುವಂಥದ್ದು ಜೂನ್ ತಿಂಗಳಲ್ಲಿ ಒಳ್ಳೇದು ಅಂತ ನೋಡ್ತಾ ಬರ್ತೀವಿ. ಯಾಕಂದ್ರೆ ಮೂರ್ನಾಲ್ಕು ತಿಂಗಳುಗಳ ಕಾಲ ಕುಜಗ್ರಹರು ಅಲ್ಲೇ ಇತ್ತು. ಅಂದ್ರೆ ಈ ಮಾಸದಲ್ಲಿ ಹುಟ್ಟಿರುವಂಥ ವ್ಯಕ್ತಿಗಳಿಗೆ ಅಥವಾ ಧನುರ್ ರಾಶಿಯವರಿಗೆ ವಿಚಾರದಲ್ಲಿ ಅವರಿಗೆ ಕುಜದೋಷ ನಿರ್ಮಾಣ ಆಗ್ತಿರೋದ್ರಿಂದ ಮದುವೆ ಇತ್ಯಾದಿಗಳ ನಿಧಾನ ಆಗ್ತಿರುವಂಥದ್ದು. ಸೊ ಈ ರೀತಿ ಸಮಸ್ಯೆಗಳು ಕೊಡ್ತಾ ಇತ್ತು.
ಹ್ಮ್ ಹ್ಮ್
ಮತ್ತೆ ಇನ್ನು ಸಣ್ಣ ಪುಟ್ಟ ಆದ್ರೂ ಕೂಡ ತುಂಬಾ ಪಾಸಿಟಿವ್ ಈ ಒಂದು ಕುಜನ ಒಂದು ಟ್ರಾನ್ಸಿಟ್ ಅಂತ ಹೇಳ್ತೀವಿ. ಮತ್ತೆ ಎಂಟನೇ ಮನೆಗೆ ಇಪ್ಪತ್ತೆರಡನೇ ತಾರೀಕು ನಂತರ ಬುಧ ಬರುವಂಥದ್ದು. ಬುಧ ಏನಾಗುತ್ತೆ ಅಂದ್ರೆ ಬುಧನಿಂದ ಸ್ವಲ್ಪ ಬುಧನ ಬಲ ಕಮ್ಮಿ ಆಗುತ್ತೆ ಅಂತ ಹೇಳ್ತೀವಿ. ಇಲ್ಲೇನಾಗುತ್ತೆ, ಧನುರಾಶಿಯವರಿಗೆ ಬುಧ ಅಷ್ಟೇನು ಒಳ್ಳೆ ಗ್ರಹ ಅಲ್ಲ.
ಹ್ಮ್
ಸಪ್ತಮ ಮತ್ತು ದಶಮಾಧಿಪತಿಯಾಗಿ ಒಳ್ಳೆ ಗ್ರಹ ಆದ್ರೂ ಕೂಡ ಅದು ಬಾಧಕಾಧಿಪತಿ ಗ್ರಹ ಆಗಿರೋದ್ರಿಂದ ಅಂತ ಒಳ್ಳೇದಲ್ಲ ಅಂತ ಹೇಳ್ತೀವಿ. ಮತ್ತೆ ಇಪ್ಪತ್ತೊಂಬತ್ತನೇ ತಾರೀಕು ನಂತರ ಶುಕ್ರ ಗ್ರಹರು ಸ್ವಕ್ಷೇತ್ರಕ್ಕೆ ಬರುವಂಥದ್ದು. ಸೊ ಇಪ್ಪತ್ತೊಂಬತ್ತು ಅಂತಂದ್ರೆ ಜೂನ್ ಇಪ್ಪತ್ತೊಂಬತ್ತು ಈ ಒಂದು ಮಾಸದ ಕೊನೆಯ ಭಾಗ ಬಂದಿರೋದ್ರಿಂದ ನಾವು ಜುಲೈಗೆ ಅದನ್ನ ತಗೋಬಹುದು. ಸೊ ಅಂತ ಅದರ ಪ್ರಭಾವ ಇರೋದಿಲ್ಲ.
ಓಕೆ.
ಒಟ್ಟಾರೆ ನೋಡೋದಾದ್ರೆ ಗೋಚರ ಅಲ್ದಿರ ಒಂದು ವಿಶೇಷವಾಗಿ ಈ ಒಂದು ಮಾಸದಲ್ಲಿ ಇಪ್ಪತ್ತೊಂದನೇ ತಾರೀಕು ಇಪ್ಪತ್ತೊಂದು ಜೂನ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬುಧ ಜಯಂತಿ ಇರುವಂಥದ್ದು. ಸೊ ಬುಧ ಗ್ರಹರ ಆಚರಣೆ, ಬುಧ ಬುಧನ ಆಚರಣೆ, ಬುಧ ಗ್ರಹದ ಒಂದು ಪೂಜೆ ಮಾಡುವಂಥದ್ದು, ವಿಷ್ಣುವಿನ ಆರಾಧನೆ, ವಿಶೇಷವಾಗಿ ವಿಷ್ಣು ಅಲ್ದಿರ ವೆಂಕಟೇಶ್ವರ ಸ್ವಾಮಿ ಆರಾಧನೆ ಮಾಡೋದು ಒಳ್ಳೆಯದು. ವಿಶೇಷವಾಗಿ ವಿದ್ಯಾರ್ಥಿಗಳಾಗಿರ್ಬೋದು, ವ್ಯಾಪಾರಸ್ಥರಾಗಿರ್ಬೋದು, ಮತ್ತು ಈ ಷೇರು ಮಾರುಕಟ್ಟೆ ಇನ್ವೆಸ್ಟ್ಮೆಂಟ್ ಬ್ರೋಕರ್ಸ್ ಅಂತ ಏನು ಹೇಳ್ತೀವಿ, ಷೇರು ಮಾರುಕಟ್ಟೆಗೆ ಸಂಬಂಧಪಟ್ಟವಂಥದ್ದು. ಸೊ ಅವರಿಗೆ ಬುಧನ ಆರಾಧನೆ ಮಾಡೋದ್ರಿಂದ ಈ ಒಂದು ಜೂನ್ ಮಾಸದಲ್ಲಿ ತುಂಬಾ ಅತ್ಯದ್ಭುತವಾಗಿದ್ದಂಥ ಒಳ್ಳೆ ಫಲಗಳು. ಈ ರೀತಿ ಒಂದು ನವಗ್ರಹಗಳ ಗೋಚಾರ ಈ ಒಂದು ಜೂನ್ ಮಾಸದಲ್ಲಿ ನಾವು ಒಂದು ಈ ಒಂದು ಧನುರಾಶಿಯವರಿಗೆ ನೋಡ್ತಾ ಬರ್ತೀವಿ.
ಧನುರಾಶಿ ಗುರುಜಿ, ಇನ್ನು ಮುಂದುವರೆದು ನೋಡೋದಾದ್ರೆ ವಿಸ್ತೃತವಾಗಿ ನವಗ್ರಹಗಳ ಗೋಚಾರದ ಪ್ರಭಾವ ಧನುರಾಶಿಯವರಿಗೆ ವಿಸ್ತೃತವಾಗಿ ನೋಡೋದಾದ್ರೆ ಏನಿದೆ, ಏನ್ ಸೂಚನೆಯನ್ನ ನೀಡುತ್ತೆ ಗುರುಜಿ?
ನೋಡಿ, ವಿಸ್ತೃತವಾಗಿ ನೋಡೋದಾದ್ರೆ ಪ್ರಥಮವಾಗಿ ಗುರು ಮತ್ತು ಚ ಮತ್ತೆ ಚತುರ್ಥಾಧಿಪತಿ, ರಾಶಾಧಿಪತಿ, ಚತುರ್ಥಾಧಿಪತಿ, ಸುಖಾಧಿಪತಿಯಾಗಿ ಸಪ್ತಮ ಸ್ಥಾನದಲ್ಲಿ ಬರುವಂಥದ್ದು. ಸೊ ಜೂನ್ ತಿಂಗಳಲ್ಲಿ ನೋಡೋದಾದ್ರೆ ಗುರುಬಲ ನಿಮಗೆ ತುಂಬಾ ವಿಶೇಷವಾಗಿ ಸಿಗುವಂಥದ್ದು. ಇಷ್ಟು ದಿನ ನಿಮ್ಗೆ ಏನೇ ಕಷ್ಟಪಟ್ಟರು ಕೂಡ ಈಗ ಒಂದು ಸುಖ ಒಂದು ಈ ಒಂದು ಮಾಸದಲ್ಲಿ ಸಿಗುವಂಥದ್ದು. ಚತುರ್ಥ ಭಾವ ಅಂದ್ರೆ ನಾವು ತ ಮಾತೃ ಸೌಖ್ಯ, ತಾಯಿಯ ಒಂದು ವಿಶೇಷವಾದ ಆರೋಗ್ಯ ವೃದ್ಧಿ ಆಗುವಂಥದ್ದು, ತಾಯಿಯ ಒಂದು ಪೂರ್ಣ ಆಶೀರ್ವಾದ ಸಿಗುವಂಥದ್ದು, ತಾಯಿ ಕಡೆಯಿಂದ ಆಸ್ತಿ ಬರುವಂಥದ್ದು. ಅಂದ್ರೆ ಅವರ ತಾಯಿ ವಿಚಾರದಲ್ಲಿ ಏನಾದ್ರು ಲಿಟಿಗೇಷನ್ ಇದ್ರೆ, ಸೋದರ ಮಾವ ಆ ಥರ ಏನಾದ್ರು ಕಿರಿಕಿರಿ ಇದ್ರು ಕೂಡ ಒಂದು ಜೂನ್ ಮಾಸದಲ್ಲಿ ತುಂಬಾ ಒಳ್ಳೇದಾಗುವಂಥದ್ದು. ಶರೀರ ಬಲಿಷ್ಠವಾಗುತ್ತೆ, ಯಾರಿಗೆ ರಾಶಾಧಿಪತಿಯ ಗೋಚಾರವಾಗುತ್ತೋ ಶರೀರ ಬಲಿಷ್ಠವಾಗುವಂಥದ್ದು. ಮತ್ತೆ ಸಪ್ತಮದಿಂದ ನೇರವಾಗಿ ರಾಶಿಯ ಮೇಲೆ ದೃಷ್ಟಿ ಬರೋದ್ರಿಂದ ಸಪ್ತಮದಿಂದ ಸಪ್ ಏಳನೇ ದೃಷ್ಟಿ ರಾಶಿ ಮೇಲೆ ಬರೋದ್ರಿಂದ ಗುರುವಿನ ಒಂದು ಒಳ್ಳೆಯ ಒಂದು ಯೋಗ ಪ್ರಾಪ್ತಿಯಾಗುತ್ತೆ, ರಾಶಿಯವರಿಗೆ ತುಂಬಾ ಒಳ್ಳೇದಾಗುತ್ತೆ.
ಹ್ಮ್
ಧನು ರಾಶಿಯವರಿಗೆ ದ್ವಿತೀಯ ಮತ್ತು ತೃತೀಯಾಧಿಪತಿಯಾದ ಶನಿ ಚತುರ್ಥ ಭಾವದಲ್ಲಿ ಬರೋದ್ರಿಂದ ಅರ್ಧಾಷ್ಟಮ ಶನಿ ಅಂತ ಹೇಳ್ತೀವಿ. ಸೊ ಶನಿ ಪ್ರಾರಂಭ ಆಯ್ತು, ಆ ಅರ್ಧಾಷ್ಟಮ ಶನಿ ತೊಂದರೆ ಆಯ್ತು ಅಂತ ಧನುರಾಶಿಯವರು ಯಾವುದೇ ರೀತಿ ಚಿಂತೆ ಮಾಡಬೇಡಿ. ಆದ್ರೆ ಅವರ ಜಾತಕದಲ್ಲಿ, ಮೂಲ ಜಾತಕದಲ್ಲಿ ಶನೇಶ್ವರ ಗ್ರಹ ಹೆಂಗಿದೆ, ಸ್ಥಿತಫಲಗಳು ಹೇಗಿದೆ, ಮತ್ತೆ ದಶಾಭುಕ್ತಿಗಳು ಹೇಗಿದೆ ಅಂತ ನೋಡ್ತಾ ಬರ್ತೀವಿ. ಅದಲ್ದಿರ ವಯಾಧಿಪತಿ ಮತ್ತು ಪೂರ್ಣ ಪೂರ್ವ ಪುಣ್ಯ ಅಧಿಪತಿಯಾಗಿರುವಂತಹ ಮಂಗಳ ಗ್ರಹರು ಆರನೇ ತಾರೀಕಿನ ನಂತರ ಭಾಗ್ಯಸ್ಥಾನಕ್ಕೆ ಬರುವಂಥದ್ದು. ಅಂದ್ರೆ ಹೌಸ್ ಆಫ್ ಗೇನ್ಸ್ ಅಂದ್ರೆ ಪಂಚಮಾಧಿಪತಿ ಮತ್ತು ಭಾಗ್ಯಸ್ಥಾನಕ್ಕೆ ಬರೋದ್ರಿಂದ ಅತ್ಯಂತ ಶುಭಕರವಾಗಿರುವಂಥದ್ದು. ಅಂದ್ರೆ ತಂದೆಯಿಂದ ಲಾಭ, ಪೂರ್ವಿಕರ ಆಸ್ತಿ, ಅಂದ್ರೆ ಯಾರಾದ್ರೂ ಈಗ ಮದರ್ ಸೈಡ್ ಫಾದರ್ ಸೈಡ್ ಅಂತ ಹೇಳ್ತೀವಲ್ಲ, ಅದರಲ್ಲಿ ತಂದೆಯ ತಂದೆ ಪೂರ್ವಿಕರ ಆಸ್ತಿ ಬರುವಂತ ಯೋಗ ಆ ಧನುರಾಶಿಯವರಿಗೆ ಜೂನ್ ಮಾಸದಲ್ಲಿ ನೋಡ್ತಾ ಬರ್ತೀವಿ.
ಓಕೆ,
ಮತ್ತೆ ಭೂಮಿ, ಕುಜ ಬಂದು ಭೂಮಿ ಪುತ್ರ ಅಂತ ಹೇಳ್ತೀವಿ, ಭೂಮಿಗೆ ಸಂಬಂಧಪಟ್ಟಂಥದ್ದು, ಭೂ ವ್ಯವಹಾರಗಳಲ್ಲಿ ಮತ್ತು ಯಾವುದೇ ರೀತಿ ಕಷ್ಟ ನಷ್ಟಗಳ ದಿನ ಇಷ್ಟು ದಿನ ನೀವು ಖರ್ಚು ಮಾಡ್ಕೊಂಡಿದ್ರೆ ಕಷ್ಟ ನಷ್ಟಗಳಾಗ್ತಿದ್ರೆ ಕುಜನ ಒಂದು ಗೋಚಾರ ತುಂಬಾ ಒಳ್ಳೇದಾಗುವಂಥದ್ದು. ಕುಜನಿಂದ ಕೂಡ ಒಳ್ಳೆ ಪರಿಸ್ಥಿತಿ ನಿರ್ಮಾಣವಾಗುತ್ತೆ. ಮತ್ತೆ ಶುಕ್ರನಿಂದ ಕೂಡ, ಶುಕ್ರ ಕೂಡ ಒಳ್ಳೆಯ ಸ್ವಕ್ಷೇತ್ರಕ್ಕೆ ಬರುವಂಥದ್ದು ಈ ಒಂದು ಜೂನ್ ಮಾಸದಲ್ಲಿ ಒಳ್ಳೇದಾಗುತ್ತೆ. ಶುಕ್ರ ಅಂದ್ರೆ ಈ ಬ್ಯೂಟಿ ರಿಲೇಟೆಡ್ ಆರ್ಟು, ಆರ್ಟಿಸ್ಟ್ಸು ಮತ್ತೆ ಕಲೆನ ನಂಬ್ಕೊಂಡು ಬದುಕೋರಿಗೆ ಈ ಒಂದು ಜೂನ್ ತಿಂಗಳಲ್ಲಿ ಅದರಲ್ಲಿ ಧನುರಾಶಿಯವರಿಗೆ ತುಂಬಾ ವಿಶೇಷವಾಗಿರುವಂಥದ್ದು. ನವಗ್ರಹಗಳ ವಿಸ್ತೃತವಾದ ಗೋಚಾರ ಈ ರೀತಿ ಒಂದು ಫಲಗಳನ್ನು ನೋಡ್ತಾ ಬರ್ತೀವಿ.
ಗೋಚಾರ. ಗುರುಜಿ, ಇನ್ನು ಇದು ತಿಳಿಸಿದ್ರಿ. ಇನ್ನು ಮುಂದುವರೆದು ನೋಡೋದಾದ್ರೆ ರಾಶಿಯ ರಾಶ್ಯಾಧಿಪತಿ ವಿಚಾರವಾಗಿ ರಾಶಿ ಫಲ ಏನ್ ಸೂಚಿಸುತ್ತೆ ಧನುರ್ ರಾಶಿಯವ್ರಿಗೆ? ಹಾಗೆ ಏನು ಒಂದು ನಾವು ಈ ವಿಚಾರ ನೋಡ್ತಾ ಇದೀವಿ, ಧನುರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜೂನ್ ತಿಂಗಳಲ್ಲಿ ಏನೇನೆಲ್ಲ ನಿರೀಕ್ಷೆ ಮಾಡಬಹುದು ಗುರುಜಿ ಅವರು?
ನೋಡಿ, ರಾಶಿಯ ರಾಶಾಧಿಪತಿ ಗುರುವಿನ ಗೋಚಾರದಲ್ಲಿ ಈ ಮಾಸದಲ್ಲಿ ತುಂಬಾ ಅದ್ಭುತವಾಗಿರುವಂಥದ್ದು. ಮತ್ತೆ ಭಾಗ್ಯಾಧಿಪತಿಯಾದ ರವಿ ಕೂಡ ಶತ್ರು ರಾಶಿಯಲ್ಲಿರುವಂಥದ್ದು. ಸ್ವಲ್ಪ ಏನಾಗುತ್ತೆ, ದಾಯಾದಿಗಳ ಕಲಹ, ಕೋರ್ಟು ಕಚೇರಿ ಇತ್ಯಾದಿ ನಿಧಾನವಾಗಿ ಸ್ಲೋ ಪ್ರೊಸೆಸ್ ಇರುವಂಥದ್ದು. ಆದ್ರೆ ಜೂನ್ ಹದಿನಾರನೇ ತಾರೀಕು ನಂತರ ಸೂರ್ಯಗ್ರಹ ಬದಲಾವಣೆಯಿಂದ ಇದರ ಪ್ರಭಾವ ಒಂದು ದ್ವಿಗುಣಗೊಂಡು ಬೇಗ ಬಗೆಹರುವಂಥದ್ದು. ಸು ವಿಶೇಷವಾಗಿ ಧನುರಾಶಿಯವರಿಗೆ ನೋಡಿ, ಸೂರ್ಯನ ಗೋಚಾರ ಜೂನ್ ಹದಿನಾರನೇ ತಾರೀಕು ಆದ ನಂತರ ಅಲ್ಲಿ ತ್ರಿಗ್ರಹ ಯೋಗ ಆಗುತ್ತೆ.
ಹ್ಮ್
ಸೂರ್ಯ ಬುಧ ಗುರು ಕಾಂಬಿನೇಷನ್ಸ್ ಬರುವಂಥದ್ದು ಸಪ್ತಮ ಸ್ಥಾನದಲ್ಲಿ.
ಹ್ಮ್
ಸಪ್ತಮ ಸ್ಥಾನದಲ್ಲಿ ಈ ತರ ಬಂದಿರೋದ್ರಿಂದ ಬುಧಾದಿತ್ಯ ಯೋಗ ಉಂಟಾಗುವಂಥದ್ದು. ಇದರಿಂದ ಏನಾಗುತ್ತೆ, ಪಿತ್ರಾರ್ಜಿತ ಆಸ್ತಿ ಸೇರುತ್ತೆ, ತಂದೆ ಮಕ್ಕಳಲ್ಲಿ ಪ್ರೇಮ ಸಂಬಂಧ ಹೆಚ್ಚಾಗುತ್ತೆ.
ಹ್ಮ್ ಹ್ಮ್
ಮತ್ತೆ ಶುಕ್ರನ ಒಂದು ಬಲಹೀನತೆಯಿಂದ ಯಾವುದೇ ರೀತಿ ಸಮಸ್ಯೆ ಇದ್ರೂ ಕೂಡ ದೂರ ಆಗುವಂಥದ್ದು. ಮತ್ತೆ ರಾಶಾಧಿಪತಿ ಮತ್ತು ಚತುರ್ಥಾಧಿಪತಿಯಾದ ಗುರು ಭಗವಾನರು ಮಿಥುನ ರಾಶಿಯಲ್ಲಿ ಆ ಸಪ್ತಮ ಸ್ಥಾನದಲ್ಲಿ ಬರೋದ್ರಿಂದ ತುಂಬಾ ಒಳ್ಳೆಯ ಒಂದು ಫಲ ಸಿಗುವಂಥದ್ದು ನೋಡ್ತಾ ಬರ್ತೀವಿ. ಯಾವ ರೀತಿ ಅಂದ್ರೆ ವ್ಯಾವಹಾರಿಕವಾಗಿರ್ಬೋದು ಮತ್ತು ಹಣಕಾಸಿನ ವಿಚಾರದಲ್ಲಿ ಯಾರಿಗೂ ಸಮಸ್ಯೆ ಆಗೋದಿಲ್ಲ, ಎಲ್ಲಾ ರೀತಿ ಒಳ್ಳೇದಾಗುತ್ತೆ. ಆದ್ರೆ ವಿಶೇಷ ಎಚ್ಚರಿಕೆ ಏನಿರಬೇಕು ಅಂತಂದ್ರೆ, ಈ ಲೇವಾದೇವಿ ಫೈನಾನ್ಸ್ ಮಾಡೋರಿಗೆ ಹಣದ ಹರಿವು ಸ್ವಲ್ಪ ಟೈಟ್ ಆಗುತ್ತೆ ಒಂದು ಮಾಸದಲ್ಲಿ ಅಂತ ಹೇಳ್ತೀವಿ.
ಓಕೆ. ಹ್ಮ್ ಹ್ಮ್
ಅದಕ್ಕೆ ಸ್ವಲ್ಪ ಆದಷ್ಟು ಒಂದು ರಾಶ್ಯಾದಿ ರಾಶ್ಯಾಧಿ ರಾಶಾಧಿಪತಿಯ ಒಂದು ಗುರುವಿನ ಪೂಜೆ ಜಾಸ್ತಿ ಮಾಡಿ. ಮತ್ತೆ ಕುಟುಂಬಾಧಿಪತಿ ಮತ್ತು ಶನಿ ಚತುರ್ಥ ಭಾವದಲ್ಲಿರೋದ್ರಿಂದ ಕೆಲಸದಲ್ಲಿ ಬದಲಾವಣೆ, ಸ್ಥಾನಪಲ್ಲಟ ಆಗುವಂಥದ್ದು ವಿಶೇಷವಾಗಿ ನೋಡ್ತಾ ಬರ್ತೀವಿ. ಮತ್ತೆ <clears throat> ಉಳಿದಿರೋ ವಿಚಾರ ಅಂತಂದ್ರೆ ಸುಖವಾಗಿ ಹಣ ಗಳಿಸುವಂಥದ್ದು, ಪತ್ನಿಯಿಂದ ಯೋಗ, ಪತ್ನಿಯ ಒಂದು ರೆಫರೆನ್ಸ್ ಇಂದ ಬರುವಂಥದ್ದು, ಹೇರಳವಾದ ಹಣ ಒಳ್ಳೆಯದು, ಒಳ್ಳೆಯ ಒಂದು ಗಳಿ ಗಳಿಕೆ ಒಂದು ಪ್ರಮಾಣ ಹೆಚ್ಚಾಗುತ್ತೆ.
ಹ್ಮ್ ಹ್ಮ್
ವಿದ್ಯಾರ್ಥಿಗಳಿಗೆ ವಿದ್ಯಾ ಸುಖ ಜಾಸ್ತಿ ಆಗುತ್ತೆ. ವಿದ್ಯಾ ಸುಖ ಅಂತಂದ್ರೆ ಅವರಿಗೆ ಒಳ್ಳೆ ಅಂಕಗಳು ಬರುವಂಥದ್ದು, ಮತ್ತೆ ಒಳ್ಳೆ ಆ ಈ ಸಿಲೆಬಸ್ ಈಸಿ ಆಗುವಂಥದ್ದು. ಆಮೇಲೆ ಧನುರಾಶಿಯವರಿಗೆ ಒಂದು ರಾಶ್ಯಾಧಿಪತಿಯ ಒಂದು ವಿಸ್ತೃತ ಗೋಚಾರದಲ್ಲಿ ನೋಡೋದಾದ್ರೆ ಟಿವಿ, ಪ್ರಿಂಟ್ ಮೀಡಿಯಾ, ಪತ್ರಿಕೋದ್ಯಮ ಈ ಒಂದು ವಿಚ ಇದರಲ್ಲಿ, ಮತ್ತೆ ಸೋಷಿಯಲ್ ಮೀಡಿಯಾ, ಸೋಷಿಯಲ್ ಮೀಡಿಯಾದಲ್ಲಿ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಸ್ ಅಂತ ಯಾರಿರ್ತಾರೆ, ಮತ್ತೆ ಕಂಟೆಂಟ್ ಕ್ರಿಯೇಟರ್ಸ್ ಅಂತ ಯಾರಿರ್ತಾರೆ, ಅವರಿಗೆ ತುಂಬಾ ಒಳ್ಳೆಯ ಫಲ ಸಿಗುವಂಥದ್ದು ನೋಡ್ತಾ ಬರ್ತೀವಿ.
ಹ್ಮ್
ಅದರಲ್ಲೂ ಧನುರಾಶಿಯ ವೈದ್ಯರಿಗೆ, ಡಾಕ್ಟರ್ಸ್ ಅಂತ ಯಾರು ಹೇಳ್ತೀವಿ, ವಿಶೇಷವಾಗಿ ಆಯುರ್ವೇದಿಕ್ ಸಂಬಂಧಪಟ್ಟಂತ ವೈದ್ಯರಿಗೆ ಅದು ಕೂಡ ಇವತ್ತು ಒಂದು ಮಾಸದಲ್ಲಿ ತುಂಬಾ ಒಳ್ಳೇದಿರುತ್ತೆ. ಯಾವುದೇ ಒತ್ತಡ ಇಲ್ದಿರುವಾಗ ಸ್ವಲ್ಪ ಆರಾಮಾಗಿ ಒಂದು ನಿರ್ವಹಿಸುವಂತ ಸಮಯ ಈ ಒಂದು ರಾಶಿಯವರಿಗೆ, ಧನುರಾಶಿಯವರಿಗೆ ಜೂನ್ ತಿಂಗಳ ಒಂದು ಮಾಸ ಭವಿಷ್ಯವಾಗಿರುವಂಥದ್ದು.
ಗುರುಜಿ, ಇದಾದ ನಂತರ ಈಗ ನಕ್ಷತ್ರಗಳ ಅನುಸಾರವಾಗಿ ನೋಡೋದಾದ್ರೆ ರಾಶಿ ಫಲ ಏನಿದೆ ಧನುರ್ ರಾಶಿಯವರಿಗೆ, ಏನಾದ್ರೂ ಪರಿಹಾರ ಕ್ರಮಗಳನ್ನ ಮಾಡ್ಕೊಳ್ಬೇಕಾ ಬೇಡ್ವಾ ಅಂತ ಹೇಳಿ.
ನೋಡಿ, ವಿಶೇಷವಾಗಿ ನಕ್ಷತ್ರದಲ್ಲಿ ಮೂಲ ನಕ್ಷತ್ರ ಆಗಿರ್ಬೋದು, ಪೂರ್ವಾಷಾಢ ನಕ್ಷತ್ರ ಆಗಿರ್ಬೋದು, ಉತ್ತರಾಷಾಢ ನಕ್ಷತ್ರ ಬರುವಂಥದ್ದು. ಸೊ ಇಲ್ಲೇನಾಗುತ್ತೆ, ರಾಶಿ ಫಲದಲ್ಲಿ ನೋಡೋದಾದ್ರೆ ಅದರಲ್ಲಿ ನಕ್ಷತ್ರ ಆಧಾರಿತವಾಗಿ ನಾವು ನೋಡಿದ್ರೆ ನಾವೇನ್ ಹೇಳ್ತೀವಿ ಅಂದ್ರೆ, ಮೂಲ ನಕ್ಷತ್ರದಲ್ಲಿ ಪ್ರಮುಖವಾಗಿ ಒಂದು ಜೀವನ ಶೈಲಿ ಬದಲಾವಣೆ ಆಗುವಂಥದ್ದು ಈ ಮಾಸದಲ್ಲಿ ನೋಡ್ತಾ ಬರ್ತೀವಿ. ಅಥವಾ ಜೀವನ ಶೈಲಿ ಬದಲಾವಣೆ ಮಾಡ್ಕೋಬೇಕು ಅಂತ ಒಂದು ನಿರ್ಣಯ ಮಾಡುವಂಥದ್ದು ಮೂಲ ನಕ್ಷತ್ರದವರು ಮಾಡುವಂಥದ್ದು.
ಹ್ಮ್ ಹ್ಮ್
ಮುಂದೆ ಪೂರ್ವಾಷಾಢ ನಕ್ಷತ್ರ ಧನುರಾಶಿಯವರಿಗೆ ಯಾವುದೇ ಒಂದು ಸ್ಥಿರವಾದ ಕೆಲಸ ಆಗುವಂಥದ್ದು, ಆದ್ರೆ ಆ ಕೆಲಸ ಸ್ವಲ್ಪ ನಿಧಾನವಾಗಿ ಆಗುವಂಥದ್ದು, ಸ್ವಲ್ಪ ಪೇಷನ್ಸ್ ಇಟ್ಕೊಂಡ್ರೆ ಒಳ್ಳೇದಾಗುತ್ತೆ. ಪೂರ್ವಾಷಾಢ ನಕ್ಷತ್ರದವರು ಕೆಲಸ ನಿಧಾನ ಅಂತ ಹೇಳ್ತೀವಿ. ಉತ್ತರಾಷಾಢ ನಕ್ಷತ್ರ ಅಂತ ತಗೊಂಡಾಗ ಸೊ ಇವರು ಸಣ್ಣ ಪ್ರಯಾಣಗಳು ಮಾಡುವಂಥದ್ದು, ಸ್ವಲ್ಪ ಬದಲಾವಣೆ, ಸಮಯದ ಬದಲಾವಣೆ ಮಾಡುವಂಥದ್ದು. ಸೊ ಅಂದ್ರೆ ಸಮಯಕ್ಕೆ ತಕ್ಕಂಗೆ ಪ್ರಯಾಣಗಳ ಒಂದು ಲೀಸ್ಟ್ ಬದಲಾವಣೆ ಮಾಡುವಂಥದ್ದು ನೋಡ್ತಾ ಬರ್ತೀವಿ, ಒಳ್ಳೆ ಅದರಿಂದ ಒಳ್ಳೇದಾಗುತ್ತೆ. ಆದ್ರೆ ಈ ಒಂದು ಓವರಾಲ್ ಆಗಿ ಹೇಳ್ಬೇಕಂದ್ರೆ ಧನುರಾಶಿಯವರಿಗೆ ಸ್ವಲ್ಪ ಆ ಎಲ್ಲಾ ಗ್ರಹಗಳು ಪಾಸಿಟಿವ್ ಇದ್ರು ಕೂಡ ಒಂದು ಶುಕ್ರನ ಗ್ರಹ ಒಂದು ಸ್ವಲ್ಪ ನೆಗೆಟಿವ್ ಬರುವಂಥದ್ದು, ಮತ್ತೆ ಶನೇಶ್ವರನ ಗ್ರಹ, ಶನೇಶ್ವರ ಒಂದು ಇವರಿಗೆ ದ್ವಿತೀಯ ಮತ್ತು ತೃತೀಯಾಧಿಪತಿಯಾಗಿ ಅರ್ಧಾಷ್ಟಮ ಶನಿ ಧನುರಾಶಿಯವರಿಗೆ ನಡೀತಾ ಇರೋದ್ರಿಂದ ಶನಿಯ ಒಂದು ಪರಿಹಾರಗಳು ತುಂಬಾ ಒಳ್ಳೇದಾಗುತ್ತೆ. ಶನಿ ಸ್ವಲ್ಪ ನಿರ್ಗತಿಕರನ್ನ ಸೂಚಿಸುತ್ತೆ, ಆರ್ಫನೇಜನ್ ಸೂಚಿಸುತ್ತೆ. ಆ ಒಂದು ಅಲ್ಲಿ ನಿಮ್ಮ ಬರ್ತಡೇ ಆನಿವರ್ಸರಿ ಇದ್ದಾಗ, ಅಂದ್ರೆ ಧನುರಾಶಿಯವರ ಬರ್ತಡೇ ಅಥವಾ ಧನುರಾಶಿಯವರ ಮಕ್ಕಳು ಇರ್ತಾರೆ, ಅಥವಾ ಅವ್ರ ಫ್ಯಾಮಿಲಿಯಲ್ಲಿ ಅವರ ವೈಫ್ ಒಂದು ಬರ್ತಡೇ ಇರುತ್ತೆ, ಆ ಸಮಯದಲ್ಲಿ ಈ ಒಂದು ಪರಿಹಾರಗಳನ್ನ ವರ್ಕ್ ಆಗುವಂಥದ್ದು. ಅಲ್ಲಿ ಏನೋ ಒಂದು ವೃದ್ಧಾಶ್ರಮದಲ್ಲಿ ಇವತ್ತು ಆರ್ಫನೇಜ್ ಸ್ಕೂಲಲ್ಲಿ ದಾನ ಧರ್ಮಗಳನ್ನ ಮಾಡುವಂಥದ್ದು ಒಳ್ಳೇದಂತ ಹೇಳ್ತೀವಿ. ಪಕ್ಷಿಗಳಿಗೆ ಆಹಾರ ನೀಡಿ, ವಿಶೇಷವಾಗಿ ಶಿವನ ದೇವಸ್ಥಾನಕ್ಕೆ ಭೇಟಿ ನೀಡುವಂಥದ್ದು, ಮತ್ತೆ ಶನಿಯ ಒಂದು ಮೂಲ ಮಂತ್ರ ಬರುವಂಥದ್ದು, ಆ ಒಂದು ಮಂತ್ರವನ್ನ ದಿನನಿತ್ಯ ಜಪ ಮಾಡುವಂಥದ್ದು ಪೂರ್ವಾಭಿಮುಖವಾಗಿ ಸೂರ್ಯ ಅಸ್ತದ ನಂತರ.
ಹ್ಮ್ ಹ್ಮ್
ಯಾಕಂದ್ರೆ Shani is a planet which is active in the night times ಅಂತ ಹೇಳ್ತೀವಿ, ಆಫ್ಟರ್ the sunset.
ಹ್ಮ್ ಹ್ಮ್
So ಒಂದು ಪೂರ್ವಾಭಿಮುಖ ಈಸ್ಟ್ ಫೇಸಿಂಗ್ ಮಾಡಿ ಈ ಮಂತ್ರ ಬರುತ್ತೆ, ಓಂ ಪ್ರಾಂ ಪ್ರೀಂ ಪ್ರೌಂ ಸಹ ಶನೇಶ್ವರಾಯ ನಮಃ.
ಓಂ ಪ್ರಾಂ ಪ್ರೀಂ ಪ್ರಾಂ ಸಹ ಶನೈಶ್ಚರಾಯ ನಮಃ ಈ ಮಂತ್ರವನ್ನು ಇಪ್ಪತ್ತೊಂದು ಬಾರಿ, ಐವತ್ನಾಲ್ಕು ಬಾರಿ ಅಥವಾ ನೂರೆಂಟು ಬಾರಿ ನಿಮ್ಮ ಸಮಯದ ಅನುಕೂಲ ಅನುಸಾರವಾಗಿ ಮಾಡಿದ್ರೆ ಸೂರ್ಯಾಸ್ತದ ನಂತರ ತುಂಬಾ ಒಳ್ಳೆ ಫಲ, ಅಂದ್ರೆ ಪರಿಹಾರ ಏನು ಅರ್ಧಾಷ್ಟಮ ಶನೇಶ್ವರದಿಂದ ಸ್ವಲ್ಪ ಕಿರಿಕಿರಿಗಳು ಕೊಡುತ್ತೋ ಅದಕ್ಕೆ ಒಳ್ಳೆ ಒಂದು ಪರಿಹಾರವಾಗಿ ಕೆಲಸ ಮಾಡುತ್ತೆ ಧನುರಾಶಿಯವರಿಗೆ.
ಗುರುಜಿ, ಈಗ ಈ ಒಂದು ಪರಿಹಾರ ಕ್ರಮ ಮಂತ್ರೋಚ್ಚಾರಣೆಯನ್ನ ಕೂಡ ತಿಳಿಸ್ಕೊಟ್ರಿ. ಇನ್ನು ದೇವಸ್ಥಾನಕ್ಕೆ ಏನಾದ್ರೂ ಹೋಗ್ಬೋದಾ ಹೇಗೆ ಅಂತ ಹೇಳಿ ಆ ಮೂಲಕ ಪರಿಹಾರವನ್ನ ಮಾಡ್ಕೊಳ್ಬೋದಾ?
ಇಲ್ಲ, ಖಂಡಿತ. ಅದು ನಾನು ಹೇಳದ್ನಲ್ಲ, ಶಿವನ ದೇವಸ್ಥಾನಕ್ಕೆ ಹೋಗುವಂಥದ್ದು, ಶಿವನ ರಿಲೇಟೆಡ್ ಏನೋ ಪ್ರದೋಷ ಇದು ಮಾಡುವಂಥದ್ದು, ಪೂಜೆ ಮಾಡಿಸುವಂಥದ್ದು, ಶಿವನಿಗೆ ಜಲಾರ್ಚನೆ ಮಾಡಿಸುವಂಥದ್ದು, ಹಾಲಿನ ಅಭಿಷೇಕ ಮಾಡಿಸುವಂಥದ್ದು, ಈ ರೀತಿ ದೇವಸ್ಥಾನ ಭೇಟಿ ನೀಡಬಹುದು. ಅದೇ ರೀತಿ ಶಿವನ ದೇವಸ್ಥಾನಕ್ಕೆ ಸೋಮವಾರ ಸೋಮವಾರ ಹೋಗಿ ಇದನ್ನ ಪರಿಹಾರ ಮಾಡಿಕೊಂಡ್ರೆ ಒಳ್ಳೇದಾಗುತ್ತೆ.
ಓಕೆ ಗುರುಜಿ, ಇಷ್ಟೊತ್ತು ಕೂಡ ನಮ್ಮ ಜೊತೆ ಇದ್ದು ಧನುರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜೂನ್ ತಿಂಗಳ ಮಾಸ ಭವಿಷ್ಯ ಜೊತೆಗೆ ಅವ್ರು ಏನ್ ಪರಿಹಾರ ಕ್ರಮವನ್ನ ಮಾಡ್ಕೊಳ್ಬೇಕು ಅಂತ ಹೇಳಿ ಕೂಡ ತಿಳಿಸಿದ್ದೀರಾ. ಹಾಗೆ ದ್ವಾದಶ ರಾಶಿಗಳ ಫಲಾಫಲಗಳು, ನಮ್ಮ ಕಾಲರ್ಸ್ ಪ್ರಶ್ನೆಗೆ ಕೂಡ ಉತ್ತರವನ್ನ ನೀಡಿದ್ದೀರಾ ಗುರುಜಿ, ಧನ್ಯವಾದಗಳು.
ಕೃಷ್ಣಾರ್ಪಣಮಸ್ತು.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಸಂಚಿಕೆಯನ್ನ ಈ ಒಂದು ಮಹತ್ತರ ವಿಶೇಷ ಮಾಹಿತಿಯೊಂದಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷತೆಯೊಂದಿಗೆ ಭೇಟಿಯಾಗೋಣ. ನೋಡ್ತಾ ಇರಿ Pragathi ಟಿವಿ, ಇದು ನಿಮ್ಮಿಂದ ನಿಮಗಾಗಿ.